ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಕರ್ನಾಟಕ ರಾಜ್ಯದ ಮತ್ತೆ ಉಪಚುನಾವಣೆಗಳು ಪ್ರಾರಂಭ ಆಗ್ತಾವ. ಸೊಂಡೂರು ಮತ್ತು ಶಿಗ್ಗಾಂವಿ, ಚನ್ನಪಟ್ಟಣ. ಈಗ ಚನ್ನಪಟ್ಟಣದಾಗ ಡಿ.ಕೆ. ಶಿವಕುಮಾರ್ ಮತ್ತು ನಿಂದಿರ್ತಾನತ್ತಾರ್ರಿ. ಅಂದ್ರೆ ಮತ್ತು ತಮ್ಮ ಕ್ಷೇತ್ರಕ್ಕೆ ಅದನ್ನು ರಾಜೀನಾಮೆ ಕೊಟ್ಟು ಮತ್ತು ಇಲ್ಲಿ ನಿಂದ್ರವರು ಉಪಚುನಾವಣೆಗಳನ್ನು ಮಾಡ್ಕೋತ ಹೋಗಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಅಲ್ರಿ. ಯಾಕೆ ವಿಚಾರ ಮಾಡಕತ್ತಾರ? ಈಗ ಡಿ.ಕೆ. ಶಿವಕುಮಾರ್ಗ ಶುಕ್ರ ದೆಸೆ ಇಲ್ಲ. ಜನವರಿವರೆಗೆ ಅವರಿಗೆ ಯಾವುದೇ ರೀತಿಯ ಒಳ್ಳೆಯದು, ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದರೂ ಸಹಿತ ಅವರಿಗೆ ಒಳ್ಳೇದಾಗೋದಿಲ್ಲ. ಯಾಕಂದ್ರೆ ಹೇಳ್ತಾನೆ ಕೇಳ್ರಿ, ಚನ್ನಪಟ್ಟಣದಲ್ಲಿ ಏನಾದರೂ ಅವರು ಚುನಾವಣೆಗೆ ನಿಂತ್ರೆ ಅಲ್ಲಿ ಕುಮಾರಸ್ವಾಮಿ ಆ್ಯಂಡ್ ಗ್ಯಾಂಗ್ ಬಂದು ಅವ್ರನ್ನ ಸೋಲಿಸಿ ಬಿಡ್ತೈತಿ. ಉಪಮುಖ್ಯಮಂತ್ರಿನೂ ಹೋಗತೈತಿ, ಅಧಿಕಾರವೂ ಹೋಗತೈತಿ, ತಮ್ಮ ಶಕ್ತಿನೂ ಹೋಗತೈತಿ. ಲೋಕಸಭೆಯಲ್ಲಿ ಭಾರಿ ಮುಖಭಂಗ ಮಾಡಿಕೊಂಡು ಈಗ ಮತ್ತೆ ಚನ್ನಪಟ್ಟಣದಲ್ಲಿ ನಾನು ಒಂದು ಕೈ ನೋಡ್ತೀನಿ ಅಂದರೆ ಅಲ್ಲಿ ಕೈ ತೋರ್ಸೋರು ಭಾಳ ಅದಾರ. ಅದರ ಸಲುವಾಗಿ ದತ್ತಕ್ಕೆ ತೊಗೋಬೇಕಂದ್ರೆ ಆಣಿ ದತ್ತಕ್ಕೆ ತೊಗೊಳ್ದಲ್ರಿ. ಯಾರು ತೊಗೋತೀರಿ ಆಣಿ ದತ್ತಕ? ಭಾಳ ಆನೆಗಳು ಹೆಂಗೆ ಸಾಕೋದಪ್ಪ ಅಂತ ವಿಚಾರ ಮಾಡ್ತಾರೆ. ದತ್ತಕ ತೆಗೆದುಕೊಳ್ಳಲಿಕ್ಕೆ ಆನೆಯನ್ನು ತೆಗೆದುಕೊಳ್ಳುವುದಿಲ್ಲ. ಇರುವಿಗೆ ಸ್ನಾನ ಮಾಡುವ ಸಲುವಾಗಿ ಮಾಡ್ತೀರಿ, ಇರುವಿಗೆ ಸ್ನಾನ ಮಾಡಿಸ್ತೀರಿ ಯಾರಾದರೂ? ಅದು ಒಂದು ಷರತ್ರಿಪ್ಪ. ಇರುವಿ ದತ್ತಕ್ಕೆ ತೋರಿ ಸ್ನಾನ ಮಾಡಿಸ್ರಿ, ಆಗೋದಿಲ್ಲ. ಈಗ ಉಪಚುನಾವಣೆಗಳ ಕಾವು ಏರಾಕತೈತಿ. ಡಿ.ಕೆ. ಶಿವಕುಮಾರ್ ಯಾವ ರೀತಿ ರಣತಂತ್ರ ಹೆಣಿತಾರೆ? ಈಗಾಗಲೇ ಲೋಕಸಭೆಯಲ್ಲಿ ಭಾರಿ ಮುಖಭಂಗ ಆದರೂ ಸಹಿತ ಇನ್ನೂ ಮತ್ತೆ ಚನ್ನಪಟ್ಟಣದಲ್ಲಿ ನಿಂದಿರ್ತೇನೆ, ತನ್ನ ಸ್ವಕ್ಷೇತ್ರದಲ್ಲಿ ಡಿ.ಕೆ. ಸುರೇಶ್ ಅವ್ರನ್ನ ನಿಂದಿರಿಸೋದು, ಉಪಚುನಾವಣೆ ಮಾಡಿ ಅವರನ್ನು ಮತ್ತೆ ವಿಧಾನಸಭಾ ಪ್ರವೇಶ ಮಾಡಿಸೋದು, ಇವೆಲ್ಲ ರಾಜ್ಯದ ಜನತೆ ಬಹಳ ನೋಡಾಕತೈತಿ. ಈಗ ರಾಜ್ಯದ ರಾಜಕಾರಣದಲ್ಲಿ ಇನ್ನು ಬದಲಾವಣೆ ಗಾಳಿ ಬೀಸುವುದು ಇದು ಡಿ.ಕೆ. ಶಿವಕುಮಾರ್ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಚನ್ನಪಟ್ಟಣದಲ್ಲಿ ನೀವೇನಾದರೂ ನಿಂತರೆ ಅಲ್ಲಿ ಸೋಲಾಗತೈತಿ. ಯಾಕಂದರೆ ಕೇಂದ್ರ ಮಂತ್ರಿ ಆಗ್ಯಾರ ಈಗ ಎಚ್.ಡಿ. ಕುಮಾರಸ್ವಾಮಿ. ಅವ್ರದ್ದು ಬಲಾಢ್ಯ ಸೈನ್ಯ ಐತಿ, ಯಾರೇನು ಮಾಡೋಕೆ ಬರಂಗಿಲ್ಲ. ಆ ಸೈನ್ಯ ಅಲ್ಲಿ ಒಳಗೆ ನುಗ್ಗಿತಂದ್ರೆ ಇನ್ನು ಅವರವರಲ್ಲೇ ಒಂದು ಯುದ್ಧ ಪ್ರಾರಂಭ ಆಗಿ ಅಲ್ಲಿ ಒಬ್ಬರು ಶರಣಾಗತ ಆಗಬೇಕಾಗತೈತಿ. ಅದರ ಸಲುವಾಗಿ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಮುಖಭಂಗ ಆತು, ಈಗ ಮತ್ತೆ ಉಪಚುನಾವಣೆಯಲ್ಲಿ ಮುಖಭಂಗ ಆಗಬಾರದು. ಕರ್ನಾಟಕ ರಾಜ್ಯದ ಮಹಾಜನತೆ ಪದೇ ಪದೇ ಉಪಚುನಾವಣೆಗಳಾಗೋದು, ಅಲ್ಲಿ ರಾಜೀನಾಮೆ ಕೊಡೋದು, ಇಲ್ಲಿ ರಾಜೀನಾಮೆ ಕೊಡೋದು, ತಮ್ಮ ಅಧಿಕಾರ ದಾಹಕ್ಕಾಗಿ ಏನು ಬೇಕಾದರೂ ಮಾಡ್ತಾರ, ಪ್ರಜಾಪ್ರಭುತ್ವದ ದುರುಪಯೋಗ ತಗೊಳಕತ್ತಾರ ಅನ್ನೋದು ಇವತ್ತಿನ ಸ್ಟೋರಿ ಕಡಕ್ಕ ಹೇಳಕತ್ತೇನೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, No. 1 News kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.